ಮಳೆಕಾಲ ಅದು ಇದು ನಮ್ಮೂರ ಅಲ್ಲೇ ಹಳ್ಳಿ ನಮ್ಮದು.
ಹಾಂ ರೀ.
ಹಳ್ಳದಾಗ ಕೂಡ ನಮಗೆ ಕರೆಂಟ್ ಹೋದ್ರೆ ಮನ್ಯಾಗ ನಮಗೆ ಸೋಲಾರು ಅಂಥವು ಏನಿಲ್ಲ ರೀ.
ಹಾಂ ಹಾಂ.
ನಾವು ಇದು ಜ್ಯೋತಿ ಟಾರ್ಚ್ ಲೈಟ್ ತಂದ್ಕೋವಾಗ ನಮ್ಗೆ ಹೊಲ್ದಾಗ ಮನ್ಯಾಗ ಹುಡುಗರು ಓದ್ಕೊಂಬಾಗ ನಾವು ಎಲ್ಲಕ್ಕೂ ಅನುಕೂಲ ಅದ್ರಿ ಇದು ನಮ್ಮ.
ಎಲ್ಲದಕ್ಕೂ ಅನುಕೂಲ ಆಗ್ಯದ್ರಿ. ಕೆಲವೊಬ್ರು ನಮಗೆ ಭರವಸೆ ಇಲ್ಲ, ದುಡ್ಡು ಕೊಟ್ಟ ಮೇಲೆ ಕಳಿಸ್ತಾರೋ ಇಲ್ಲ ಅಂತ ಕೇಳ್ತಿರ್ತಾರೆ. ಅಂಥವ್ರಿಗೆ 100 ರೂಪಾಯಿ ಹಾಕಿದ್ರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ತಾರೆ. ಇದು ಬ್ಯಾಟ್ರಿ ಬಂದ ಮೇಲೆ ದುಡ್ಡು ಕಟ್ಟಿ ಬ್ಯಾಟ್ರಿ ತಗೋಬೇಕು. ಈ ರೀತಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಈ ಬ್ಯಾಟ್ರಿನ ಪಡಿಬೋದು. ಇದ್ರ ಉಪಯೋಗನ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಶೇಷವಾಗಿ ಟಾರ್ಚ್ ಲೈಟ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಪ್ರತಿಯೊಬ್ಬ ರೈತರಿಗೂ ಟಾರ್ಚ್ ಲೈಟ್ನ ಅವಸರ ಇರ್ತದೆ. ರಾತ್ರಿ ಸಮಯದಲ್ಲಿ ಹೊಲಗಳಿಗೆ ಹೋಗುವಾಗ ಹುಳ ಉಪ್ಪಡಿಯಿಂದ ಜೋಪಾನವಾಗಿರಲು ಇದು ಉತ್ತಮವಾಗಿ ಕೆಲಸ ಮಾಡ್ತದೆ. ಹಾಗಾಗಿ ಪ್ರತಿಯೊಬ್ಬ ರೈತರು ಈ ಟಾರ್ಚ್ ಲೈಟ್ಗೋಸ್ಕರ ಹುಡುಕ್ತಾ ಇರ್ತಾರೆ. ಅದರಲ್ಲೇ ಅತ್ಯುತ್ತಮವಾದಂಥ ಒಂದು ಟಾರ್ಚ್ ಲೈಟ್ ಬಗ್ಗೆ ಇವತ್ತು ಮಾಹಿತಿನ ನೀಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಇದನ್ನ ಬಳಸ್ತಿರುವಂಥ ರೈತರು ಕೂಡ ಇದ್ದಾರೆ. ಇದು ಯಾವ ರೀತಿ ಇದೆ, ಇದು ಯಾವ ತರ ಕೆಲಸ ಮಾಡ್ತದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ಸರ್, ನಮ್ಮದು ಕರ್ನೂಲ್ ಜಿಲ್ಲೆ, ಆಲೂರು ತಾಲೂಕು, ಹೊಳೆಬೀಡು ಗ್ರಾಮ ನಮ್ಮದು.
ಹಾಂ ಹಾಂ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಗಿರಿ ಅಂತ.
ಹಾಂ ಹಾಂ ಹಾಂ
ನಾವು ಹತ್ತಿ ಗಿಡ ಇಡ್ತೀವಿ, ಮೆಣಸಿನ್ಕಾಯಿ ಇಡ್ತೀವಿ ಹೊಲ್ದಾಗ.
ಹಾಂ. ಎಷ್ಟು ಎಕರೆ ಆದ್ರಿ?
ನಾವು ಹತ್ತಿ 3 ಎಕರೆ ಇಕ್ಕಿದ್ದೀವಿ, ಮೆಣಸಿನ್ಕಾಯಿ ಅಂದು ಒಂದು 3 ಎಕರೆ ಇಕ್ಕಿದ್ದೀವಿ, ಬೋರ್ ಹಾಕಿಸ್ತೀವಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಈಗ ನಾವು ಹೊಲ್ದಾಗ ನೀರು ಕಟ್ಟಾಗ ಹೋಗ್ತಿದ್ವಿ ರೀ ನಾವು ಹೊಲ್ಕ.
ಹಾಂ ರೀ.
ನಾವು ಬೇರೆ ಬೇರೆ ಕಂಪ್ನಿ ಟಾರ್ಚ್ ಲೈಟ್ ತಂದ್ಕೊಂತಿದ್ವಿ.
ಹಾಂ ಹಾಂ.
ಆದ್ರೂ ನಾವು ಭಾಳ ಬ್ಯಾಟ್ರಿಗಳು ತಂದ್ಕೊಂಡಿದ್ವಿ, ಬೇಸ್ ಕಾಣಲಿಲ್ಲ.
ಏನು ಸಮಸ್ಯೆ ಬರ್ತಿತ್ತು ರೀ?
ಅದು ಚಾರ್ಜಿಂಗು ಒಳ್ಳೆ ಬರಲ್ಲ, ಏನೋ ಚಾರ್ಜಿಂಗ್ ಇಕ್ಕಿದ್ರೆ ಖರಾಬ್ ಆಗೋದು ಇಂಥ ಮಾಡ್ತಿದ್ವು.
ಖಾಲಿ ಆಗೋದು. ಹ್ಞೂ. ರಿಪೇರಿ ಆಗ್ತಿದ್ವೇನು ರೀ?
ರಿಪೇರಿ ತಿಂಗಳು ತಿಂಗ್ಳಿಗೆ ಹೋಗ್ಬೋದು ಹಂಗೆ ದುಕಾನ್ಗೆ ಹೋದ್ರೆ ಕೂಡ ಅವು ಒಬ್ಬ ಒಂದು ಸಾರಿ ಮಾಡ್ತಾರೆ, ಇನ್ನೊಂದು ಸಾರಿ ಮಾಡೋಕ್ಕಾಗಲ್ಲ ಅಂತ ಅವರು ಹಿಂದಕ್ಕೆ ಕಳಿಸ್ತವ್ರು ಅವರು.
ಹ್ಞೂ ಹಾಂ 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 ಹಾಂ
ನಾವು ಹೊಲ್ಕ್ ಹೋದ್ಮೇಲೆ ಇಂಥ ಮೊಬೈಲ್ನಾಗ ಯೂಟ್ಯೂಬ್ ಆನ್ ಮಾಡಿದ್ರೆ ಜ್ಯೋತಿರ್ ಅಂತ ಟಾರ್ಚ್ ಲೈಟ್ ಒಂದು ಕಾಣ್ತು.
ಹಾಂ ಹಾಂ
ಇದು ಬೇಸ್ ಐತಂತ ನೋಡಿ ಎಲ್ಲಿ ಸಿಗ್ತಾ ಅಂತ ನಾವು ಆದೋನಿ ತಾಲೂಕು ಮೋಹನ್ ರೆಡ್ಡಿ ಅಂಗಡಿಯಲ್ಲಿ ಮಾರ್ತಾರಂತ ಹೇಳಿದ್ರು, ನಮ್ಗೆ ಗೊತ್ತಾಗಿತ್ತು.
ಹಾಂ ಹಾಂ
ನಾವು ಅಲ್ಲಿಗೆ ಹೋಗಿ ಕೇಳಿದ್ರೆ ಜ್ಯೋತಿರ ಟಾರ್ಚ್ ಲೈಟ್ ಅಂತ ಕೊಟ್ಟರು. ನಾವು ಅದು ತಂದ್ಕವಾಗ ಹೊಲಕ್ಕೆ ಹೋದರೆ ನಾವು ನೀರು ಕಟ್ಟುವಾಗ ಈ ಮ್ಯಾರ್ಗೆ ಆಗಿದ್ರೆ ಆ ಮ್ಯಾರ್ಗೆ ಕಾಣುತ್ತೆ 1 ಕಿಲೋಮೀಟ್ರು.
ಹಾಂ ರೀ. 1 ಕಿಲೋಮೀಟ್ರ್ ಹೋಗ್ತದೆ ರೀ?
1 ಕಿಲೋಮೀಟ್ರ್ ಹೋತ್ರಿ.
ಹಾಂ ಹಾಂ
ಈಗ ನೀರು ಬಿಟ್ಟುವಾಗ ಈ ಕಡೆ ಸೈಡು ನೀರು ಬಿಟ್ರೆ ಆ ಕಡೆ ಹೋಗ್ಬೇಕಂದ್ರೆ ನಾವು ನಡ್ಕಂತ ಹೋಗ್ಬೋದು. ಹೋತಿದ್ರೆ ಸಾಲ್ನಾಗ
ನೀರ್ ಮುಟ್ಟಿದ್ ಗೊತ್ತಾಗ್ತಿದ್ದಿಲ್ಲ.
ನೀರು ಮುಟ್ಟೋದು ಗೊತ್ತಾಗವಲ್ದು. ದಾರ್ನಾಗ ಈ ಗಿಡ ಕೆಳಗಡೆ ಹಾವು ಇರ್ತಾವ, ಶೇಳು ಇರ್ತಾವ, ಏನಿರ್ತಾವ ಕಾಣವಲ್ದು.
ಹೌದ್ರಿ.
ನಾವು ಈ ಜ್ಯೋತಿರ್ ಟಾರ್ಚ್ ಲೈಟು ಸಾಲದಾಗ ಹಾಕೊಂಡು ಹೋದ್ರೆ ನೋಡ್ಕೊಂತ ಹೋದ್ರೆ ಆ ಕಡೆ ಸಾಲಿಗೆ ಬಿಟ್ರೆ ಆ ಕಡೆ 1 ಕಿಲೋಮೀಟರ್ ಕಾಣಿಸ್ತದ್ರಿ.
ಈ ದಂಡಿಲಿಂದ ಹಾಕಿದ್ರ ಆ ದಂಡಿ ತನಕ ಕಾಣ್ತದ್ರಿ.
ಆ ದಂಡಕ್ಕೆ ಕಾಣಿಸ್ತದ್ರಿ.
ಓಹೋ ಹೋ.
ನೀರು ಆ ಕಡೆಲಿದ್ದೇ ತಿರ್ಸ್ಬೋದು, ಹಂಗ ಕಾಣ್ತದ್ರಿ ಇದು ಜ್ಯೋತಿರ್ ಟಾರ್ಚ್ ಲೈಟ್.
ಹಾ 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 ಚಲೋ ಆದ್ರಿ.
ಚಲೋ ಐತ್ರಿ.
ಇದ್ರದ್ದು ಹೆಂಗ ಬಾಳಿಕೆ ಹೆಂಗ್ ಬಂದ್ರಿ ನಿಮ್ಗ? ಎಷ್ಟ್ ದಿನ ಆಯ್ತು ತಗೊಂಡ್?
ಬಾಳಿಕೆ ನಮ್ಗೆ ಇದು ತಂದು ಒಂದು 8 ತಿಂಗಳಾಗುತ್ತೆ ರೀ. ಒಂದು ಸಾರಿ ಕೂಡ ರಿಪೇರ್ ಬಂದಿಲ್ಲ, ಏನು ಸಮಸ್ಯೆ ಬಂದಿಲ್ಲ, ಚಾರ್ಜಿಂಗು ಕಮ್ಮಿ ಆಗಿಲ್ಲ.
ಏನ್ ಸಮಸ್ಯೆ ಬಂದಿಲ್ರಿ? ಚಾರ್ಜಿಂಗ್ ಕಮ್ಮಿ ಆಗಿಲ್ಲ? ಹಾ ಹಾ ಹಾ
ನಾವು ಮತ್ತೆ ಆದ್ರೂ ಇದು ಮನೆಗ ಹೋದ್ರೆ ಕೂಡ ಮಳೆಕಾಲ ಅದು ಇದು ನಮ್ಮೂರ ಅಲ್ಲೇ ಹಳ್ಳಿ ನಮ್ಮದು, ಹಳ್ಳದಾಗ ಕೂಡ ನಮಗೆ ಕರೆಂಟ್ ಹೋದ್ರೆ ಮನ್ಯಾಗ ನಮಗೆ ಸೋಲಾರು ಅಂಥವು ಏನಿಲ್ಲ ರೀ.
ಹಾ ರೀ. ಹ್ಮ್ ಹ್ಮ್
ನಾವು ಇದು ಜ್ಯೋತಿ ಟಾರ್ಚ್ ಲೈಟ್ ತಂದ್ಕೋವಾಗ ನಮ್ಗೆ ಹೊಲ್ದಾಗ ಮನ್ಯಾಗ ಹುಡುಗರು ಓದ್ಕೊಂಬಾಕ ನಾವು ಎಲ್ಲಕ್ಕೂ ಅನುಕೂಲ ಅದ್ರಿ ಇದು.
ಎಲ್ಲದಕ್ಕ ಅನುಕೂಲ ಆಗ್ಯದ್ರಿ. ಹ್ಮ್ ಹ್ಮ್
ನಮ್ಮ ಹುಡುಗರು ಓದಾಕ, ನಾವು ಊಟ ಮಾಡಾಕ, ದನ ಮೇವಕ್ಕಾಗಲಿ, ಎತ್ತುಗಳಿಗೆ ದನ ಆಗಲಿ ಎಲ್ಲವೂ ನಮಗೆ ಆರಾಮದ್ರಿ ಇದು ಟಾರ್ಚ್ ಲೈಟ್.
ದನ ಕರಕ್ ಮೇವ್ ಹಾಕ್ಲಕ್ ಆಗ್ಲಿ. ಹ್ಮ್ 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 ಚಲೋ ಬಾಳಿಕೆ ಬಂದದ ಅಂತೀರಿ.
ಚಲೋ ಬಳತ್ರಿ ಇದು.
ಹ್ಮ್ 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 ಓಕೆ ಸರ್, ಧನ್ಯವಾದಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಶೇಷವಾಗಿ ಜ್ಯೋತಿರ್ ಕಂಪನಿಯ ಟ್ರಾನ್ಸ್ಫಾರ್ಮರ್ ಅಂತ ಇದು ಟಾರ್ಚ್ ಲೈಟು. ಇದು ಆದೋನಿಯ ಮೋಹನ್ ಅಗ್ರಿ ಮಾಲ್ನಲ್ಲಿ ಇದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಇದ್ರ ವಿಶೇಷತೆ ಏನಂದ್ರೆ 1 ಕಿಲೋಮೀಟರ್ವರೆಗೂ ಬೆಳಕು ಬೀಳ್ತದೆ ಅಂತ ಹೇಳ್ತಾರೆ. ನಮಗೆ 1 ಕಿಲೋಮೀಟರ್ನ ಅವಸರ ಇಲ್ಲ, ಅರ್ಧ ಕಿಲೋಮೀಟರ್ ಬಿದ್ದರೆ ಎಷ್ಟೋ ಉಪಯೋಗ ಇದೆ. ಆದ್ರೆ ಈ ಕಂಪ್ನಿಯವ್ರು ಹೇಳೋದು 1 ಕಿಲೋಮೀಟರ್ವರೆಗೂ ಬೆಳಕು ಬೀಳ್ತದೆ ಅಂತ ಹೇಳ್ತಾರೆ. ಮತ್ತೆ ಇದು ಒಂದ್ಸತಿ ಚಾರ್ಜ್ ಮಾಡಿದ್ರೆ 4ರಿಂದ 5 ತಾಸು ಚಾರ್ಜ್ ಮಾಡಬೇಕು. ಒಂದ್ಸತಿ ಚಾರ್ಜ್ ಮಾಡಿದ್ರೆ 5 ತಾಸು ಐ ಬೀಮಲ್ಲಿ ಬರ್ತದೆ. ಮತ್ತು ನೀವು ಈ ಮನೆಯಲ್ಲಿ ಹಿಂದ್ಗಡೆ ಲೈಟ್ ಹಾಕಿದ್ರೆ 7ರಿಂದ 8 ತಾಸು ಬರ್ತದೆ ಅಂತ ಹೇಳ್ತಾರೆ. ಇಷ್ಟು ಉಪಯುಕ್ತವಾಗಿದೆ. ಜೊತೆಗೆ ದೊಡ್ಡ ಸೈಜಲ್ಲಿದೆ ಬ್ಯಾಟ್ರಿ, ಲೈಟ್ ವೇಟ್ ಇದೆ. ಅದು ನನಗೆ ಇಷ್ಟ ಆಯ್ತು. ಯಾಕಂದ್ರೆ ಇದರಲ್ಲಿ ಲಿಥಿಯಂ ಅಯಾನ್ ಬ್ಯಾಟ್ರಿ ಹಾಕಿದ್ದಾರೆ. ಆ ಬ್ಯಾಟ್ರಿ ಭಾರ ಇರೋದಿಲ್ಲ. ಮುಂಚೆ ಬರೋ ಬ್ಯಾಟ್ರಿಗಳೆಲ್ಲ ತುಂಬಾ ಭಾರ ಇರ್ತಿದ್ವು, ಅದು ತೆಳಗ್ ಬಿದ್ದಾಗ ಒಡೆದು ಪುಡಿ ಪುಡಿ ಆಗಿರ್ತಿತ್ತು. ಆ ರೀತಿ ಸಮಸ್ಯೆ ಈ ಬ್ಯಾಟ್ರಿಲಿ ಇಲ್ಲ. ಲೈಟ್ ವೇಟ್ ಬ್ಯಾಟ್ರಿ ಇದೆ, ಲಿಥಿಯಂ ಅಯಾನ್ ಬ್ಯಾಟ್ರಿ ಇದೆ. ಹಾಗಾಗಿ ಬ್ಯಾಟ್ರಿ ಲೈಫ್ ಕೂಡ ಚೆನ್ನಾಗಿ ಬರ್ತದೆ. ಮತ್ತೆ 6 ತಿಂಗಳು ವಾರಂಟಿ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇದು ಏನಾದ್ರೂ ಆದ್ರೆ ಇವರೇ ಸರ್ವಿಸ್ ಕೂಡ ಮಾಡ್ತಾರೆ. ಹಾಗಾಗಿ ಈ ಭಾಗದಲ್ಲಿ ಸುಮಾರು ಜನ ಈ ಬ್ಯಾಟ್ರಿನ ಖರೀದಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನೋಡ್ಬೋದು, ಇಲ್ಲಿ ಮೂರು ಥರ ಕೊಟ್ಟಿದ್ದಾನೆ. ಒಂದು ಮೀಡಿಯಮ್ ಇದೆ, ಮತ್ತೆ ಒಂದು ಹೈ ಇದೆ, ಜೊತೆಗೆ ಇದು ಮನೆಯಲ್ಲಿ ಹಾಕೋಕೆ ಇದೆ. ಈ ರೀತಿ ಮೂರು ಥರ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲದೆ ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಬ್ಯಾಟ್ರಿ ಪರ್ಸೆಂಟೇಜ್ ಎಷ್ಟಿದೆ ಅಂತ ಇಲ್ಲಿ ಚೆಕ್ ಮಾಡ್ಕೋಬಹುದು. ನೋಡಿ, ಎಷ್ಟು ಚಾರ್ಜ್ ಇದೆ ಅಂತ ಚೆಕ್ ಮಾಡ್ಕೋಬಹುದು. ಅದನ್ನು ಕೂಡ ಇಂಡಿಕೇಟರ್ ಕೊಟ್ಟಿದ್ದಾನೆ, ಬ್ಯಾಟ್ರಿ ಪರ್ಸೆಂಟೇಜ್ ಇಂಡಿಕೇಟರ್. ನೋಡಿ, ಇದಕ್ಕೆ ವಿಶೇಷವಾಗಿ ಇಟ್ಕೊಳ್ಳಿಕ್ಕೆ ಒಳ್ಳೆ ಹ್ಯಾಂಡಲ್ ಕೊಟ್ಟಿದ್ದಾನೆ. ಜೊತೆಗೆ ಇದು ಬೆಲ್ಟ್ ಅನ್ನು ಕೊಟ್ಟಿದ್ದಾನೆ. ಈ ರೀತಿ ಭುಜಕ್ಕೆ ಹಾಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅಷ್ಟೇ ಅಲ್ಲದೆ ಇದಕ್ಕೆ ಒಂದು ಚಾರ್ಜಿಂಗ್ ಹೋಲ್ಡರ್ ಕೊಟ್ಟಿದ್ದಾನೆ, ಅದು ಕೂಡ ಸಿ ಪಿನ್ ಕೊಟ್ಟಿದ್ದಾನೆ. ನೋಡಿ, ಸಿ ಪಿನ್ ಚಾರ್ಜರ್ ಕೊಟ್ಟಿದ್ದಾನೆ. ಕೆಲವೊಂದಕ್ಕೆ ರೌಂಡ್ ಪಿನ್ ಬರ್ತಿತ್ತು, ಆದ್ರೆ ಇದು ಯಾವುದೇ ಮೊಬೈಲ್ ಚಾರ್ಜರ್ನಿಂದ ಚಾರ್ಜ್ ಮಾಡ್ಬೋದು. ಈ ರೀತಿ ಹಲವಾರು ವಿಶೇಷತೆಗಳು ಈ ಬ್ಯಾಟ್ರಿಯಲ್ಲಿವೆ. ಈ ಬ್ಯಾಟ್ರಿ ನಿಮಗೂ ಕೂಡ ಬೇಕಾದ್ರೆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನಂಬರನ್ನು ಹಾಕಿರ್ತೀನಿ. ಇದ್ರ ಬೆಲೆ ಬಂದು 1400 ರೂಪಾಯಿ. ನೀವು ಫೋನ್ ಮಾಡಿದರೆ ಇದು ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಕೆಲವೊಬ್ರು ನಮಗೆ ಭರವಸೆ ಇಲ್ಲ, ದುಡ್ಡು ಕೊಟ್ಟ ಮೇಲೆ ಕಳಿಸ್ತಾರೋ ಇಲ್ಲ ಅಂತ ಕೇಳ್ತಿರ್ತಾರೆ. ಅಂಥವ್ರಿಗೆ 100 ರೂಪಾಯಿ ಹಾಕಿದ್ರೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ತಾರೆ. ಇದು ಬ್ಯಾಟ್ರಿ ಬಂದ ಮೇಲೆ ದುಡ್ಡು ಕಟ್ಟಿ ಬ್ಯಾಟ್ರಿ ತಗೋಬೇಕು. ಈ ರೀತಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಈ ಬ್ಯಾಟ್ರಿನ ಪಡಿಬೋದು, ಇದ್ರ ಉಪಯೋಗನ ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇಂಥ ವಿಶೇಷವಾದಂಥ ಬ್ಯಾಟ್ರಿಯ ಮಾಹಿತಿ ಸಿಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.